ಕರ್ನಾಟಕ.
ಈ ಥರ ಎಲ್ಲ ಮೈ ಮೇಲೇ ಬಂದ್ಬಿಟ್ಟಿದ್ದಾವೆ ಇವೆಲ್ಲ ಟ್ರೀಸು.
ಈ ಎರಡು ತೆಂಗಿನ ಮರ ಮಧ್ಯದಲ್ಲಿ ನಮ್ಮ ಬೋಟ್ ಹೋಗುತ್ತೆ ಈಗ. ಇದು ಕೇರಳ ಅಲ್ಲ, ಕರ್ನಾಟಕ.
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತ್ರ ಸಖತ್ತಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈಗಾಗಲೇ ನೀವು ತಮ್ನೈಲಲ್ಲಿ ನೋಡಿದ್ದೀರಾ ಅಲ್ವಾ? ಎಸ್, ನಾವಿವತ್ತು ಹೊನ್ನಾವರದಲ್ಲಿ ಇದ್ದೀವಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ಎಲ್ಲರಿಗೂ welcome back to my YouTube channel.
ಹೆಂಗಿದೆ ಎಕ್ಸ್ಪೀರಿಯನ್ಸ್? ಸಖತ್ತಾಗಿದೆ ಅಲ್ವಾ? ಇನ್ನು ಮುಂದೆ ತುಂಬಾ ವ್ಯೂಸ್ ಇದೆ. ಆ, ಅದೇನೋ ಕೇರಳ ವ್ಯೂ ಅಂತೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒನ್ ಅವರ್ ಜರ್ನಿ ಇರುತ್ತೆ, ಹೋಗ್ ಬರೋದೆಲ್ಲ ಸೇರ್ಕೊಂಡು ಒನ್ ಅವರ್ ಜರ್ನಿ ಆಗುತ್ತೆ. ಬನ್ನಿ ಹಂಗೆ ನೋಡ್ತಾ ಹೋಗೋಣ. ಆಕ್ಚುಲಿ ಇದನ್ನ ಟ್ರೈ ಮಾಡ್ಲೇಬೇಕು ನೀವು ಒನ್ ಅವರ್ ಆಗಿ ಬಂದ್ರೆ ಅಲ್ವಾ?
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ ಎದಳ್ರಪ್ಪ.
ಎದಳ ಎದಳ ಎದಳಮ್ಮ, ಏ ಎದಳಲ್ಲಿ.
ಈ ಇವತ್ತು ತಾನೇ ಸ್ಟಾರ್ಟಿಂಗ್ ಆಗಿ ಸ್ಟಾರ್ಟ್ ಆಗಿದೆ ಅಂತೆ ಬೋರ್ಡು ಬೋರ್ಡು ಇದು ಬೋಟಿಂಗು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸೊ ಟೂ ಮಂತ್ಸ್ ಇಂದ ತುಂಬಾ ಮಳೆ ಇರೋದ್ರಿಂದ ಹೊನ್ನಾವರದಲ್ಲಿ ಬೋಟಿಂಗ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ರು. ಸೊ ಇವತ್ತು ಸ್ಟಾರ್ಟ್ ಆಗಿದೆ. ನಮ್ಮ ಅದೃಷ್ಟ ಚೆನ್ನಾಗಿದೆ, ನಾವು ಇವತ್ತೇ ಬಂದಿದ್ವಿ, ನಮ್ಗೆ ಇವತ್ತೇ ಬೋಟಿಂಗ್ ಸ್ಟಾರ್ಟ್ ಆಗಿದೆ. So we are actually enjoying ಮಾಡಿ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ಇದನ್ನ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ನಿಜ ಸಕ್ಕತ್ತಾಗಿದೆ ಗುರು. ಪ್ರೈವೇಟ್ ಬೋಟು ನಿಮ್ಗೆ ಅರೌಂಡ್ ಒಂದು ಟೂ ತೌಸಂಡ್ ಹೇಳ್ತಾರೆ ಸ್ಟಾರ್ಟಿಂಗ್ ಪ್ರೈಸ್. ನೀವು ನೆಗೋಷಿಯಬಲ್ ಮಾಡ್ಬೋದು, ಒಂದು ಟ್ವೆಲ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ ವರೆಗೂ ಕೇಳ್ಬೋದು, ಕೊಡ್ತಾರೆ. ನಾವು ಟ್ವೆಲ್ ಹಂಡ್ರೆಡ್ ಇಂದ ಫಿಫ್ಟೀನ್ ಕೇಳಿದ್ವಿ, ಹ್ಞೂ ಅಂದಿದ್ದಾರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಲ್ಲ ಊರಲ್ಲಿ ಇರೋ ಬೋಟಿಂಗಿಗೂ ಈ ಹೊನ್ನಾವರ ಬೋಟಿಂಗಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಆ ಫೀಲ್ ಗೊತ್ತಾಗುತ್ತೆ. ಮೋರ್ ಓವರ್ ಈ ವ್ಯೂಗೆ ಅಂತಲೇ photoshoots, pre wedding shoots ಆಗುತ್ತೆ. ನಾನಂತೂ ಕಳೆದೇ ಹೋದೆ ಫ್ರೆಂಡ್ಸ್ ಈ ನೇಚರ್ ನೋಡ್ತಾ ನೋಡ್ತಾ. ರಕ್ಷಣ್ ಸ್ಟಾರ್ಟಿಂಗಲ್ಲಿ ತುಂಬ ನರ್ವಸ್ ಆಗಿದ್ದ, ಬಟ್ ಹೋಗ್ತಾ ಹೋಗ್ತಾ ಅವನೂ ಕಂಫರ್ಟಬಲ್ ಆಗಿಬಿಟ್ಟ. ಆ್ಯಂಡ್ ನಾನು ನನ್ನ ಫ್ಯಾಮಿಲಿ ಜೊತೆ ಸೇರಿಕೊಂಡು ಬೋಟಿಂಗ್ ಮಸ್ತ್ ಎಂಜಾಯ್ ಮಾಡಿದ್ವಿ.
ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೇರಳ ಅಲ್ಲ, karnataka honnavara. So ಇದನ್ನ ಕೇರಳ ವ್ಯೂ ಅಂತ ಹೇಳ್ತಾರೆ. ನಮ್ಮ ಹೊನ್ನಾವರ ಶರಾವತಿ ನದಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಕೇರಳ ವ್ಯೂ ತರನೇ ಇದೆ. ಕೇರಳದಲ್ಲಿ ಎಲ್ಲ ಇದೇ ತರನೇ ಲೊಕೇಶನ್ಸ್ ಇರುತ್ತೆ. ಸೊ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲಿ ಬಂದ್ರೆ ನಿಮ್ಗೆ ಇದೆ ಅದೇ ಸಿಗುತ್ತೆ ಲೊಕೇಶನ್. ಸಕ್ಕತ್ತಾಗಿದೆ ಗುರು, ಸೈಕ್ ಆಗೋಗ್ತಿದೆ ಮಾತ್ರ ವ್ಯೂ ಮಾತ್ರ. ನೋಡಿ ನಮ್ಮ ಅಣ್ಣ ಬೋಟ್ ಕೂಡ ಆಫ್ ಮಾಡಿದ್ದಾರೆ, ನೀಟಾಗಿ ವಿಡಿಯೋ ಮಾಡ್ಕೊಳ್ಳಿ ಅಂತ. ಕಾಣಿಸ್ತಾ ಇದೆಯಾ ನಿಮ್ಗೆಲ್ಲ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ರಕ್ಷಣೆ ಹೆಂಗಿದೆ? ಚೆನ್ನಾಗಿ. ಬಟ್ ಕರ್ನಾಟಕ
ಈ ಥರ ಎಲ್ಲ ಮೈ ಮೇಲೇ ಬಂದ್ಬಿಟ್ಟಿದಾವೆ ಇವೆಲ್ಲ ಟ್ರೀಸು. ಸಿ ಹಿಂಗೆ ಬಾಗೋಗಿದೆ ನೋಡಿ. ಅದು ಆಯಿತು, ಇದೆಲ್ಲ ಸಿ ಇದೆಲ್ಲ ಈಗ ಆ ಕಡೆ ಈ ಕಡೆ ಜನ ಮನೆ ಮಾಡ್ಕೊಂಡಿದಾರಲ್ಲ, ಒಳ್ಳೆ ವ್ಯೂಸ್ ಅವರಿಗೆ.
ಬೆಂಡ್ ಆದ್ರೂ ಮತ್ತೆ ಅಗೇನ್ ಅದು ಮತ್ತೆ ಮೇಲ್ಗಡೆ ಹೋಗಿದೆ.
ಬಟ್ ಏನು ತುಂಬ ಸೆಕೆ ಇದೆ. ಹೆಂಗೆ ಬಿದ್ದೈತೆ ಸೀರಿಯಸ್ಲೋ.
ಈ ಎರಡು ತೆಂಗಿನ ಮರ ಮಧ್ಯದಲ್ಲಿ ನಮ್ಮ ಬೋಟ್ ಹೋಗುತ್ತೆ ಈಗ. ಸೊ ಅಣ್ಣನ ಬೋಟ್ ಹೋಯ್ತು ಈಗ ಜಸ್ಟ್ ನಾವು. ಸೊ ನೆಕ್ಸ್ಟ್ ನಮ್ಮದು ರಾಕಿ ಭಾಯ್ ಬೋಟ್.
ಇವ್ರು ಇವ್ರು ಓಡ್ಸನ್ ತೋರ್ಸು, ನಮ್ದು ಓಡ್ಸು, ನಮ್ದು ನಮ್ದು
ಈ ಎಷ್ಟು ಸಖತ್ತಾಗಿದೆ ಇದು. ಈಗ ನಮ್ದು ಹೆಂಗೆ ಹೋಗುತ್ತೆ ನೋಡಬೇಕು ಬೋಟ್.
ಜಲ್ದಿ ಜಲ್ದಿ ಬಂತು ಬಂತು ಮಾಡ್ತಾ ಇದಾರೆ ನೋಡಿ.
ತೆಂಗಿನ ಮರ ಮಧ್ಯದಲ್ಲಿ. ರಿಷಾ, ನಿನ್ನಿಂದ ತೆಂಗಿನ ಮರ ಇದೆ.
ಸುಮ್ಮನೆ ಸುಮ್ಮನೆ ಇಲ್ಲಿ ನೋಡಿ ಇಲ್ಲಿ.
ಅಣ್ಣ ಸಖತ್ತಾಗಿ ಟರ್ನಿಂಗ್ ತೊಗೊಂಡ್ರು ಮಾತ್ರ, ಒಂಚೂರು ಡಿಸ್ಟರ್ಬ್ ಆಗಲಿಲ್ಲ. ನೋಡಿ, ನಮ್ಮ ಬೋಟ್ ಇದ್ರ ಮಧ್ಯದಲ್ಲಿ ಬಂದಿದೆ. ಸೊ ಇದೆಲ್ಲ ಮೊನ್ನೆ ಮಳೆ ಆದಾಗ ಮರಗಳು ಬಿದ್ದಿದಾವಂತೆ. So this is the Kerala view. Kerala view ಅಂತಾನೆ ಪ್ರಸಿದ್ಧ ಇದು. ಏನಂದರೆ ಬೋಟಿಂಗ್ ಬರಬೇಕಾದ್ರೆ ಅಲ್ಲಿ ಸ್ಟಾಪ್ ಮಾಡ್ತಾರೆ ನಿಮಗೆ.
ಹ್ಮ್ ಹ್ಮ್
ಕೇರಳ ವ್ಯೂ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಸ್ಟಾಪ್ ಮಾಡ್ತಾರೆ ಬೋಟ್ನ. ಯಾಕಂದರೆ ಇಂಜಿನ್ ಸೌಂಡ್ ಬರಬಾರ್ದು.
ಹ್ಮ್
ನೀವೆಷ್ಟಾದರೂ ಫೋಟೋಸ್ ತಗೊಳ್ಳಿ, ವೀಡಿಯೋಸ್ ತಗೊಳ್ಳಿ, ಪಾಪ ಅವರೇ ಹೆಲ್ಪ್ ಮಾಡ್ತಾರೆ ಫೋಟೋಸ್ ತೆಗಿಯೋಕ್ಕೆ ಅಥವಾ ವೀಡಿಯೋಸ್ ವೀಡಿಯೋಸ್ ಮಾಡೋಕ್ಕೆಲ್ಲ ಅವರೇ ಹೆಲ್ಪ್ ಮಾಡ್ತಾರೆ ಫ್ಯಾಮಿಲಿ ಇದ್ದರೆ.
ಹ್ಮ್ ಹೌದು ಹೌದು.
ಸೊ ಅಲ್ಲಿಂದ ಇಲ್ಲಿವರೆಗೂ ತುಂಬ ಸೈಲೆಂಟಾಗಿರುತ್ತೆ ಬೋಟ್ ಮಾತ್ರ. ಸೊ ಬನ್ನಿ, ಬಂದಾಗ ಇದನ್ನು ಮಿಸ್ ಮಾಡ್ಕೋಬೇಡಿ. ಈ ಎಕ್ಸ್ಪೀರಿಯನ್ಸ್ ಮಾತ್ರ ನಿಜ ಸಖತ್ತಾಗಿದೆ.
ಬಿದ್ದೋಗ್ಬಿಟ್ಟಿದಲ್ಲ.
ಒಂಥರ ಹೆವಿ ಪೀಸ್ಫುಲ್ ಪ್ಲೇಸ್ ಇದೆ ಇದು.
ಹ್ಮ್ ಹೌದು,
ನಮ್ಮ ಕರ್ನಾಟಕದಲ್ಲಿನೂ ಈ ಥರ ಒಳ್ಳೊಳ್ಳೆ ಜಾಗಗಳು ಇದ್ದಾವೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಚೆನ್ನಾಗಿದೆ, ನಂಗಂತೂ ಇಷ್ಟ ಆಯಿತು.
ಚೆನ್ನಾಗಿದೆ. ಹ್ಮ್
ತುಂಬ ಫ್ಯಾಮಿಲೀಸ್ ಎಲ್ಲ ಬಂದಿದೆ. ಅವರು ಬೋಟಿಂಗಲ್ಲಿ ಎಲ್ಲ ಫೋಟೋಸ್ ತಕ್ಕೊಳ್ತಾ ಇದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು.
ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ ಪ್ಲೀಸ್.
ಅಷ್ಟೇ.